Audio Jungle.
ಪರಮಪೂಜ್ಯ ಮಾತೃಶ್ರೀ ತಿಮ್ಮಕ್ಕ, ಪಿತೃಶ್ರೀ ತಿಮ್ಮಯ್ಯರವರ ದಂಪತಿಗೆ ಎಂಟು ಜನ ಮಕ್ಕಳಲ್ಲಿ ಚಿಕ್ಕ ಮಗನಾಗಿ ಹುಟ್ಟಿದ ಶ್ರೀನಿವಾಸಮೂರ್ತಿ ಟಿ. ತೆಪ್ಪದ ಬೇಗೂರು ಗ್ರಾಮದವರು. ಚಿಕ್ಕಂದಿನಿಂದಲೇ ಕಲೆ, ಸಾಹಿತ್ಯ, ಸಂಸ್ಕೃತಿ ಬಗ್ಗೆ ಹೆಚ್ಚಿನ ಆಸಕ್ತಿ ಇದ್ದು ಸ್ಕೂಲಿನಿಂದಲೇ ಏಕಾಭಿನಯ ನಾಟಕ, ಜನಪದ ಗೀತೆ, ಭಕ್ತಿಗೀತೆ, ಭಾವಗೀತೆ, ಕೋಲಾಟಗಳಲ್ಲಿ ಭಾಗವಹಿಸಿ ವಿದ್ಯಾಭ್ಯಾಸ ಮುಗಿಸಿದ ನಂತರ ಗೃಹರಕ್ಷಕನಾಗಿ ಸೇವೆ ಮಾಡುತ್ತಾ ಕ್ರೀಡೆ ಮತ್ತು ಸಮಾಜ ಸೇವೆ, ರಂಗಭೂಮಿ ಕಲಾವಿದನಾಗಿ ಸೇವೆ ಸಲ್ಲಿಸುತ್ತಾ ವೃತ್ತಿಯಲ್ಲಿ ಚಾಲಕನಾಗಿ ಕೆಲಸ ಮಾಡಿಕೊಂಡು ರವೀಂದ್ರ ಕಲಾಕ್ಷೇತ್ರದಲ್ಲಿ ಕುರುಕ್ಷೇತ್ರ ಎಂಬ ಪೌರಾಣಿಕ ನಾಟಕದಲ್ಲಿ ದುಶ್ಯಾಸನ ಪಾತ್ರದಲ್ಲಿ ಅಭಿನಯಿಸಿದ್ದು ಜನರ ಮೆಚ್ಚುಗೆಗೆ ಶ್ರೀನಿವಾಸಮೂರ್ತಿ ಪಾತ್ರರಾಗಿರುತ್ತಾರೆ.
ಸಹೋದರ ದುಶ್ಯಾಸನ, ಅವಹೇಳನವಲ್ಲ. ಯದುಪತಿಯು ಭಕ್ತ ಪರಾಧೀನನು. ವಿದುರನಂತಹ ಭಕ್ತರು ಅವನಿಗೆ ಮತ್ತಾರಿರುವರು. ಈ ದಿನ ವಿದುರನ ಆತಿಥ್ಯವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವರು. ಹೋಗು ಸಹೋದರ, ಚಿಂತಿಸಬೇಡ. ಅತಿಥಿ ಸತ್ಕಾರಕ್ಕೆ ಸಿದ್ಧ ಮಾಡು.
ಅತಿಥಿ ಸತ್ಕಾರವನ್ನು ನಿಲ್ಲಿಸುವುದಿಲ್ಲ, ನಿಲ್ಲಿಸುವುದಿಲ್ಲ, ನಿಲ್ಲಿಸುವುದಿಲ್ಲ.
ಸಹೋದರ, ಸಹೋದರ.